ಎಲ್ಲವನ್ನು ಕೊಡುವಂಥದ್ದು, ಅನುಕೂಲಕರವಾದಂಥ ವಾತಾವರಣ ನಿರ್ಮಾಣವನ್ನು ಮಾಡುವಂಥದ್ದು ಬುಧ ಬುದ್ಧಿಗೆ ಕಾರಕ, ಶುಕ್ರ ದುಡ್ಡಿಗೆ ಕಾರಕ. ಈ ಬುದ್ಧಿಯನ್ನು ಓಡಿಸಿದಾಗ ಏನಾಗುತ್ತೆ? ದುಡ್ಡಿನ ಅನುಕೂಲ ಅನುಕೂಲಕರವಾಗುತ್ತೆ. ಬುಧ ಮತ್ತು ಶುಕ್ರನ ಒಂದೇ ರಾಶಿಯ ಮಿಲನದಿಂದ ನೋಡ್ಕೊಂಡು ಹೋಗಿದ್ರು ವರವನ್ನ, ಕನ್ಯೆಯನ್ನ ಸೆಟ್ಟಾಗ್ತಿರ್ಲಿಲ್ಲ, ನೋಡೋಣ ಅಂತ ಅಂದಿದ್ರು ಅಂತ ಅಂದ್ರೆ ಅವರು ಬಂದು ನಿಮಗೆ ಇತ್ತಿಗಿದ್ದಂಗೆ ನಿಮಗೆ ಇದು ಮಾಡೋರು ಆಗತ್ತಾ, ಹೋಗುತ್ತಾ, ಇದು ಮಾಡೋಕ್ಕಾಗತ್ತಾ, ನನ್ನ ಕೈಲಾಗತ್ತಾ ಅನ್ನುವಂತಹ ಒಂದು ನೆಗೆಟಿವ್ಸ್ ಯಾವ ಥಾಟ್ಸ್ ಯಾವಾಗಲೂ ಸಹ ನಿಮ್ಮ ತಲೆಯಲ್ಲಿ ಉಳಿತಾ ಇರೋದು, ಯಾವಾಗಲೂ ಸಹ ತೊಂದರೆ ಕೊಡೋದಕ್ಕೆ ನಿಮಗೆ ಪ್ರಯತ್ನವನ್ನು ಮಾಡ್ತಿತ್ತು.
ಎರಡು ತಿಂಗಳು ಮೂರು ತಿಂಗಳು ಹಿಂದೆ ಯಾರೊಬ್ಬರು ಈ Karkataka ಡೌಟ್ ಶುರು ಆಗ್ಬಿಡೋದು.
ಯಾಕೆ ಅಂತಂದರೆ ನಿಮಗೆ ಗುರುವಿನ ಬಲ ಇಲ್ಲದೆ ಇದ್ದಾಗ ಇವೆಲ್ಲವೂ ಬರುತ್ತೆ. ಈಗ ನಿಮಗೆ ಶ್ರೀ ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ.
ಗುರುವಿನ ಬಲ ಇಲ್ಲದೆ ಇದ್ದಾಗ.
ಪ್ರೀತಿಯ ಬಂಧುಗಳಲ್ಲಿ ಯೂಟ್ಯೂಬ್ ಚಾನಲ್ ಗಮನಿಸ್ತಾ ಇರುವಂತಹ Gnana Sampada ವಾಹಿನಿಯ ಸಕಲ ವೀಕ್ಷಕರಿಗೂ ಸಹ ನಮ್ಮ Srinivas Guruji ಯ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೀವು ನೋಡ್ತಾ ಇದ್ದೀರಿ August ತಿಂಗಳಲ್ಲಿ ಬರುವಂತಹ ವಿಶೇಷವಾದಂತಹ ಒಂದು ಜ್ಯೋತಿಷ್ಯ ಕಾರ್ಯಕ್ರಮ. ಈ August ತಿಂಗಳಲ್ಲಿ ನಾನು ಹೇಳಬೇಕು ಅಂದರೆ Karkataka Rashi ತೆಗೆದುಕೊಳ್ತೇನೆ. Karkataka ರಾಶಿಗೆ ನಾನು ಆಗಲೇ ಒಂದು ಸಂಚಿಕೆಯಲ್ಲಿ ನಿಮಗೆ ಹೇಳಿದ್ದೆ. ಈ Karkataka ರಾಶಿಗೆ ಒಂದು ರೀತಿಯಾದಂತಹ ಈ August ತಿಂಗಳು ಅದೃಷ್ಟದ ಮಾಸ ಅಂದರೆ ತಪ್ಪಾಗೋದಿಲ್ಲ. ಯಾಕೆ ಅಂತ ಅಂದರೆ ಈ ರಾಶಿಯಲ್ಲಿ ಗುರುವಿನ ಬಲ ಇಲ್ಲದೆ ಇದ್ದಾಗ, ಶನಿಯ ಯೋಗ ಬಲವಿದ್ದರೂ ಸಹ ಗುರುವಿನ ಬಲ ಇಲ್ಲದೆ ನಿಮಗೆಲ್ಲ ಸಪೋರ್ಟ್ ಸಿಗುತ್ತೆ. ತಂದೆ ತಾಯಿಗಳ ಸಪೋರ್ಟ್ ಇರ್ಬೋದು, ನಿಮ್ಮ ಯಾರು ದೊಡ್ಡವ್ರ ಸಪೋರ್ಟ್ ಇರ್ಬೋದು, ನಿಮ್ಮ ತುಂಬ ನಂಬಿಕೆ ಇರುವಂಥ ವ್ಯಕ್ತಿಗಳಾಗಿರೋ ಎಲ್ಲ ಸಪೋರ್ಟ್ ಮಾಡಿದ್ರು ಸಹ ಆ ಕೆಲಸಗಳು ಬೇಗ ಬೇಗ ಹೋಗ್ತಾನೇ ಇರಲಿಲ್ಲ, ಆ ಕೆಲಸಗಳು ಆರಂಭ ಮಾಡಲಿಕ್ಕೆ ಆಗ್ತಾನೇ ಇರಲಿಲ್ಲ. ಯಾಕೆ ಅಂದರೆ ಗುರುವಿನ ಬಲ ಇದು. ಏನೇ ನಿನಗೆ ಇಷ್ಟೆಲ್ಲ ನಾವು ಸಪೋರ್ಟ್ ಮಾಡಿದ್ದೀವಿ, ನೀನು ಮಾಡೋಕ್ಕೇನಪ್ಪ ನಿನಗೆ ಕೆಲಸ, ನೀನೇನು ಬೇಕಾದ್ರೂ ಮಾಡ್ಬೋದಲ್ಲಯ್ಯ, ನಿನ್ಗೆ ಸಪೋರ್ಟ್ ನಾವಿದ್ದೀವಿ, ಏನು ಬೇಕು, ದುಡ್ಡು ಕಾಸಿನ ವ್ಯವಹಾರ ಸಪೋರ್ಟ್ ಬೇಕಾ, ಇನ್ನೊಂದು ಬೇಕಾ, ಮತ್ತೊಂದು ಬೇಕಾ, ಎಲ್ಲ ಮಾತುಗಳನ್ನ ಆಡುವಂಥ ವ್ಯಕ್ತಿಗಳಿದ್ದರೂ ಸಹ ಅದೆಲ್ಲ ಸಪೋರ್ಟ್ ಮಾಡಿದ್ರು ಸಹ ನಿಮ್ಮ ಕೆಲಸಗಳು ಆರಂಭ ಆಗ್ತಾ ಇರಲಿಲ್ಲ, ಮಾಡ್ಲಿಕ್ಕೆ ಆಗ್ತಿಲ್ಲ, ನಿಮ್ಗೆ ಮನಸ್ಸು ಬರ್ತಾ ಇರಲಿಲ್ಲ. ಮತ್ತು ನಿಮಗೆ ಡೌಟ್ ಶುರು ಆಗ್ಬಿಡೋದು, ಏ ಇದು ಮಾಡೋರು ಆಗತ್ತಾ, ಹೋಗುತ್ತಾ, ಇದು ಮಾಡೋಕ್ಕಾಗತ್ತಾ, ನನ್ನ ಕೈಲಾಗತ್ತಾ ಅನ್ನುವಂತಹ ಒಂದು ನೆಗೆಟಿವ್ಸ್ ಯಾವ ಥಾಟ್ಸ್ ಯಾವಾಗಲೂ ಸಹ ನಿಮ್ಮ ತಲೆಯಲ್ಲಿ ಉಳಿತಾ ಇರೋದು, ಯಾವಾಗಲೂ ಸಹ ತೊಂದರೆ ಕೊಡೋದಕ್ಕೆ ನಿಮಗೆ ಪ್ರಯತ್ನವನ್ನು ಮಾಡ್ತಿತ್ತು. ಯಾಕೆ ಅಂತಂದರೆ ನಿಮಗೆ ಗುರುವಿನ ಬಲ ಇಲ್ಲದೆ ಇದ್ದಾಗ ಇವೆಲ್ಲವೂ ಬರುತ್ತೆ. ಈಗ ನಿಮಗೆ ಗುರುವಿನ ಬಲ ಇಲ್ಲದೆ ಇದ್ದಾಗ ನಿಮಗೆ ನೆರವಿಗೆ ಬಂದಂಥದ್ದು, ನಿಮಗೆ ಕಷ್ಟಗಳಿಗೆ ಒಂದು ರೀತಿಯಾದಂಥ ಆಪತ್ ಬಾಂಧವ ರೀತಿಯಲ್ಲಿ ಬಂದಂಥ ಗ್ರಹ ಯಾರು ಅಂತಂದರೆ ಅವನೇ ಶುಕ್ರ ಗ್ರಹ. ಈ ಶುಕ್ರಗ್ರಹನ ಯೋಗ ಬಲದಲ್ಲಿ ಜೊತೆಯಲ್ಲಿ ಸೇರಿಕೊಂಡವನು ಇನ್ನೊಂದು ಗ್ರಹ ಯಾರು ಅಂತಂದರೆ ಬುಧ ಗ್ರಹ.
ಈ ಬುಧಗ್ರಹ ಮತ್ತು ಶುಕ್ರಗ್ರಹನ ಯೋಗ ಬಲದಿಂದ Karkataka ರಾಶಿಯವರಿಗೆ ಒಂದು ರೀತಿಯಾದಂತಹ ಬೂಸ್ಟ್ ಕೊಟ್ಟಂಗಾಯಿತು. ನಿಮಗೆ ಗುರುವಿನ ಶೂನ್ಯತೆ, ಗುರುವಿನ ಬಲ ಇಲ್ಲದೆ ಇರುವಂತಹ ಒಂದು ರೀತಿಯಾದಂತಹ ಆ ಆ ಕೊರತೆಯನ್ನು ನೀಗಿಸ್ಲಿಕ್ಕೆ ಬಂದಂಥವನು ಶುಕ್ರಗ್ರಹ. ಆದ್ದರಿಂದ ಈ ಶುಕ್ರಗ್ರಹನ ಯೋಗ ಫಲದಿಂದ Karkataka ರಾಶಿಯವರಿಗೆ ವಿವಾಹದಲ್ಲಿ ಈಗ ಅನುಕೂಲವಾಗುತ್ತೆ. ಎಷ್ಟೋ ಎರಡು ತಿಂಗಳು ಮೂರು ತಿಂಗಳ ಹಿಂದೆ ಯಾರೊಬ್ಬರು ನೋಡ್ಕೊಂಡು ಹೋಗಿದ್ರು ವರವನ್ನು, ಕನ್ಯೆಯನ್ನು, ಸೆಟ್ಟಾಗ್ತಿರ್ಲಿಲ್ಲ, ನೋಡೋಣ ಅಂತ ಅಂದಿದ್ರು ಅಂತ ಅಂದರೆ ಅವರು ಬಂದು ನಿಮಗೆ ಇತ್ತಿಗಿದ್ದಂಗೆ ನಿಮಗೆ ಒತ್ತಾಯವನ್ನು ಮಾಡ್ತಾರೆ. ಇಲ್ಲ, ನಾವು ನಮಗೆ ನಾವು ಮಾಡ್ಕೊಳ್ತೀವಿ ಕೊಡಿ ಅನ್ನೋದು ಒಂದು ರೀತಿಯಾದಂಥ ಶುಭ ಕಾರ್ಯಗಳಿಗೆ ಅನುಕೂಲಕರವಾದಂತಹ ವಾತಾವರಣ ಈ August ತಿಂಗಳಲ್ಲಿ ಬರುತ್ತೆ. ಜೊತೆಯಲ್ಲಿ ಅದೇ ರಾಶಿಯ ಜೊತೆಯಲ್ಲಿರುವಂಥವನು ಬುಧಗ್ರಹ. ಈ ವಿವಾಹ ಶುಭ ಕಾರ್ಯಗಳು ಒಂದು ರೀತಿಯಲ್ಲಾದರೆ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣಲಿಕ್ಕೆ ಅನುಕೂಲ. ಎಷ್ಟೋ ದಿನಗಳಿಂದ ತೊಂದರೆ ತಾಪತ್ರಗಳನ್ನು ಕಂಡಂತಹ ಈ ರಾಶಿಯವರು ಇನ್ನು ಮುಂದೆ ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ರೆ ಉತ್ತಮವಾದಂಥ ಉತ್ತುಂಗದ ವಾತಾವರಣ, ಲಿಕ್ಕರ್ ಬಿಸ್ನೆಸ್ ಮಾಡ್ತಿದ್ರೆ ಅದಕ್ಕೆ ಉತ್ತಮವಾದಂತಹ ಲಾಭ. ಜೊತೆಯಲ್ಲಿ ಇವ್ರು ಯಾವುದಾದ್ರೂ ಈ ರಾಶಿಯವರು ಯಾವ್ದಾದ್ರು ಹೋಟೆಲ್ ಬಿಸ್ನೆಸ್ ಮಾಡಿದ್ರೆ ಉತ್ತಮವಾದಂಥ ಲಾಭ. ಇದೇ ರಾಶಿಯವರು ಯಾರೋ ಬಟ್ಟೆ ಬಿಸ್ನೆಸ್ ಮಾಡ್ತಿದ್ರೆ ಉತ್ತಮವಾದಂಥ ಲಾಭ ಗಳಿಕೆ. ಇದೆಲ್ಲವನ್ನು ತರುವಂಥದ್ದು, ಎಲ್ಲವನ್ನು ಕೊಡುವಂಥದ್ದು, ಅನುಕೂಲಕರವಾದಂಥ ವಾತಾವರಣ ನಿರ್ಮಾಣವನ್ನು ಮಾಡುವಂಥದ್ದು ಬುಧ ಬುದ್ಧಿಗೆ ಕಾರಕ, ಶುಕ್ರ ದುಡ್ಡಿಗೆ ಕಾರಕ. ಈ ಬುದ್ಧಿಯನ್ನು ಓಡಿಸಿದಾಗ ಏನಾಗುತ್ತೆ? ದುಡ್ಡಿನ ಅನುಕೂಲ ಅನುಕೂಲಕರವಾಗುತ್ತೆ. ಬುಧ ಮತ್ತು ಶುಕ್ರನ ಒಂದೇ ರಾಶಿಯ ಮಿಲನದಿಂದ ಈ Karkataka ರಾಶಿಯವರಿಗೆ ಉತ್ತಮವಾದಂತಹ ಶುಕ್ರಯೋಗ, ಶನಿಯ ಬಲದಲ್ಲಿ ಶುಕ್ರಯೋಗದ ಅನುಕೂಲವಾದಂತಹ ದಿನಗಳು Karkataka ರಾಶಿ ಆರಂಭವಾಗಿದೆ. ಹಳೆಯ ಕೆಟ್ಟ ದಿನಗಳನ್ನು ಮೆಲುಕಾಕದೆ, ಹಳೆಯ ಕೆಟ್ಟ ದಿನಗಳನ್ನು ಆಲೋಚನೆ ಮಾಡದೆ, ನೆಗೆಟಿವ್ ಆಗಿ ಅಂದರೆ ಕೆಟ್ಟದಾಗಿ ಥಿಂಕ್ ಯೋಚನೆ ಮಾಡದೆ, ಒಂದು ಪಾಸಿಟಿವ್ ಎನರ್ಜಿ ಬಂದುವಂಥ ಸಂದರ್ಭದಲ್ಲಿ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಮುಂದೆ ಒಳ್ಳೆಯದಾಗುತ್ತೆ ಅನ್ನುವಂಥ ಯೋಚನೆಗಳನ್ನು ಮಾಡಿ ನೀವು ಕೈ ಹಾಕಿದಾಗ ನಿಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ. ನೀವು ಹೇಳ್ತೀರಿ, ಹೌದು ಗುರುಗಳೇ, ನಾನು ಅಯ್ಯೋ ಇದು ಆಗತ್ತಾ ನನ್ನ ಕೈಲಿ, ಇದು ಮಾಡ್ಲಿಕ್ಕಾಗತ್ತಾ, ನನಗೆ ಇಷ್ಟೆಲ್ಲ ಶಕ್ತಿ ಇರುತ್ತಾ, ಅಯ್ಯೋ ಮಾಡೋಕ್ಕೋದ್ರೆ ಏನೋ ತೊಂದರೆ ಆಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ವಿ, ನಾವು ಸ್ವಲ್ಪ ಶುರು ಮಾಡಿದ್ವಿ, ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು ನಮ್ಮ ಸ್ನೇಹಿತರು, ನಮ್ಮ ನಮ್ಮ ಸಂಬಂಧಿಕರು, ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನನ್ನ ಅಪ್ಪ ಮಾವ ಮಾ ಈ ಥರ ಏನಾರ ಒಬ್ಬರು ಸಪೋರ್ಟ್ ಮಾಡಿದ್ರು, ನಮ್ಮ ಕೆಲಸ ಈಗ ಕಷ್ಟದಿಂದ ಮೇಲೆದ್ದಿದ್ದೀವಿ, ಸುಖದ ಹಾದಿಯನ್ನು ಕಾಣ್ತಾ ಇದ್ದೀವಿ, ಲಾಭದ ಗಳಿಕೆಯನ್ನು ನೋಡ್ತಾ ಇದ್ದೀವಿ. ಇಂತಹ ವಾಕ್ಯಗಳು ಖಂಡಿತವಾಗಿ Karkataka ರಾಶಿಯವರ ಬಾಯಿಂದ ಬರುತ್ತೆ. ಅದು ಯಾರ ಯೋಗ ಬಲ? ಬುಧ, ಶುಕ್ರ, ಶನಿ ಯೋಗ ಬಲದಲ್ಲಿ ಬರುತ್ತೆ. ಅದು August ತಿಂಗಳಲ್ಲಿ. ಅನಂತರದಲ್ಲಿ ಇನ್ನೂ ಅನುಕೂಲವಾದಂಥ ದಿನಗಳೇ.
ನಂತರದಲ್ಲಿ ನಿಮಗೆ ಗುರು ಬರ್ತಾರೆ ಆ ರಾಶಿಯವರಿಗೆ, ಅದು ಇನ್ನೂ ದೊಡ್ಡ ಮಟ್ಟದ ಲಾಭ ಗಳಿಕೆ. ಇದು ಆರಂಭದ ಲಾಭ. ಮುಂದಿನ ದಿನಗಳಲ್ಲಿ ಗುರುವಿನ ಬಲ ಬಂದಾಗ ಗಜಕೇಸರಿ ಯೋಗದ ಬಲ ಮುಂದಿನ ದಿನಗಳಲ್ಲಿ Karkataka ಚಿಂತೆ ಮಾಡುವಂಥ ಪ್ರಮೇಯವೇ ಬರೋದಿಲ್ಲ. ಆದ್ದರಿಂದ ಉತ್ತಮವಾದಂಥ ಲಾಭ ಗಳಿಕೆ ದಿನಗಳಿದೆ. ಖಂಡಿತವಾಗಿ ನಿಮ್ಮಿಂದ ಎಲ್ಲವೂ ಸಾಧ್ಯವಾಗುತ್ತೆ. ನಿಮ್ಮ ಜೀವನ ಉತ್ತುಂಗದಲ್ಲಿ ಬೆಳ್ಕೊಂಡು ಹೋಗ್ತಾ ಇರ್ತದೆ, ನಡ್ಕೊಂಡು ಹೋಗ್ತಾ ಇರ್ತದೆ. ಅದು August ತಿಂಗಳಿಂದ. ನಿಮ್ಮ ರಾಶಿ ಅಧಿಪತಿ ಯಾರು ಅಂದರೆ ಚಂದ್ರಗ್ರಹ. ಚಂದ್ರನಿಗೆ ಉಪಾಸನೆ, ರಾತ್ರಿ ಕಾಲದಲ್ಲಿ ಶಿವನಿಗೆ ಹೋಗಿ ಒಂದು ಪೂಜೆಯನ್ನು ಅರ್ಚನೆಯನ್ನು ಮಾಡಿಸ್ಕೊಂಡು, ಯಾಕೆಂದರೆ ಚಂದ್ರ ಬರೋದು ಎಷ್ಟು ಗಂಟೆಗೆ? ರಾತ್ರಿ ಹೊತ್ತು ಕಾಲ್ ಕಾಣಿಸ್ಕೊತಾರೆ ನಮಗೆ ಚಂದ್ರ. ಸ Karkataka ರಾಶಿ ಅಧಿಪತಿ ಯಾರು? ಚಂದ್ರಗ್ರಹ. ಆದ್ದರಿಂದ ಸಾಯಂಕಾಲ ಶಿವನಿಗೆ ಹೋಗಿ ಒಂದು ಉಪಾಸನೆಯನ್ನು ಮಾಡ್ಕೊಂಬರೋದು, ಇದೆಲ್ಲವೂ ಮಾಡಿ ನೀವು ಸಹ ಗುರುವಿನ ಬಲ ಈಗ ಶೂನ್ಯ ಇರೋದ್ರಿಂದ ಈ ತಿಂಗಳೇನು August ತಿಂಗಳಲ್ಲಿ ಏನಾದ್ರು ನೀವು ಪ್ರಯಾಣ ಮಾಡಬೇಕು ಅಂತ ಆಲೋಚನೆ ಮಾಡಿದರೆ ರಾಯರಿಗೆ ಹೋಗೊಂದು ನಮಸ್ಕಾರವನ್ನು ಮಾಡ್ಕೊಂಡು ಬನ್ನಿ, ಅನುಕೂಲವಾಗುತ್ತೆ. ನಮಸ್ಕಾರ.